ನಮಸ್ಕಾರ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಈಗ ನಾವು ನೋಡ್ತಿರುವಂಥದ್ದು ಎಲ್ಲರೂ ನಾವು ಹೇಳ್ದಂಗೆ ಕೇಳಬೇಕು ಅನ್ನೋದು. ಒಂದು ಮನೇಲಿ ಒಬ್ಬ ಯಜಮಾನ ಇರ್ಬೋದು, ಅಥವಾ ಒಂದು ಕೂಡು ಕುಟುಂಬ ಇರ್ಬೋದು, ಅಥವಾ ಒಬ್ಬ ಸಾಧಿಕ ಇರ್ಬೋದು, ಅಥವಾ ಸ ಒಬ್ಬ ತಾಂತ್ರಿಕ ಇರ್ಬೋದು, ಒಬ್ಬ ಮಾಂತ್ರಿಕ ಇರ್ಬೋದು, ಅಥವಾ ಮನೆಗೊಬ್ಬ ಯಜಮಾನ ಇರ್ಬೋದು, ಅಥವಾ ವ್ಯಾಪಾರಗಳಲ್ಲಿರುವಂಥ ಯಜಮಾನ ಆಗಿರ್ಬೋದು, ಅಥವಾ ಒಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಈ ಥರ ಎಲ್ಲ ದೊಡ್ಡ ದೊಡ್ಡದಾಗಿರೋ ಒಬ್ಬ ಸಾಕಷ್ಟು ಜನ ಅವನ ಕೈ ಕೆಳಗೆ ಕೆಲಸ ಮಾಡ್ತಿರ್ತಾರೆ. ಅಂಥವರು ಈ ಕೆಲವು ಕೆಲಸದ ಮಾಡುವಂಥ ಕೆಲವರು ಇರ್ತಾರೆ. ಅಂಥವರು ಇವ್ರ ಮಾತು ಕೇಳಬೇಕು ಅನ್ನೋದು. ಮತ್ತು ಮನೆಯಲ್ಲಿ ಯಜಮಾನವಾಗಿಯೇ ಇರ್ಬೇಕು ನಾನು, ಅವರೆಲ್ಲ ನನ್ನ ಕೈ ಕೆಳಗಿರಬೇಕು ಅಂದರೆ ಕೈ ಕೆಳಗಡೆ ಅಂದರೆ ಕೆಟ್ಟದಾಗಲ್ಲ, ಒಂದು ರೀತಿ ಅವರು ಯಜಮಾನರ ರೀತಿ ಇವರು ಅವ್ರ ಮಾತು ಕೇಳಿಕೊಂಡು ಅವ್ರ ಮಾತಿಗೆ ಬೆಲೆ ಕೊಟ್ಕೊಂಡಿರಬೇಕು ಅನ್ನೋದು ಇಲ್ಲಿ ಬರುತ್ತೆ. ಇಂಥದ್ನೆಲ್ಲ ಬೇಕು ಅಂದರೆ ಯಾವ ರೀತಿ ಮಾಡ್ಕೋಬೇಕು, ನೀವು ಹೇಳ್ದಂಗೆ ಅವರು ನಿಮ್ಮನ್ನು ಮಾತು ಕೇಳ್ದೆ ನೀವು ಹೇಳ್ದಂಗೆ ಅವ್ರ ಮಾತು ಕೇಳಬೇಕು ಅನ್ನೋದಿದ್ದರೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು. ಇದು ಒಂದು ಮಲಯಾಳಿ ಇದರಿಂದ ಬಂದಿರೋ ಅಂಥದ್ದು. ಇದನ್ನು ಇದನ್ನು ಒಂದು ಅಮಾವಾಸ್ಯೆ ದಿನ ರಾವು ಕಾಲದಲ್ಲಿ ಈ ಕೆಂಪು ಗಣಗಿಲೆ ಗಿಡ ಎಲ್ಲ ಕೇಳಿದ್ದೀರ ಸಾಮಾನ್ಯ, ಕಣಗಿಲೆ ಅಂತಾರೆ ಅಥವಾ ಗಣಗಿಲೆ ಅಂತಾರೆ. ಆ ಗಿಡ ತರಬೇಕು. ತಂದುಬಿಟ್ಟು ಆ ಗಿಡನ ಆ ಬೇರನ್ನ ತರಬೇಕು. ಅದನ್ನು ತಂದು ಚೆನ್ನಾಗಿ ಅದು ಒಂದು ಪೇಸ್ಟ್ ರೀತಿ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಅರಿಬೇಕು. ಬೇರು ಅಥವಾ ಪೂರ್ವಕ್ಕೆ ಹೋಗಿರಬೇಕು, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಉತ್ತರಕ್ಕೆ ಅಥವಾ ಪೂರ್ವಕ್ಕೆ ಹೋಗಿರಬೇಕು ಈ ಒಂದು ಬೇರು ಅದ್ರದ್ದು, ಒಂದು ಕೆಂಪು ಗಣಗಿಲೆ ಗಿಡದ್ದು ಕಿತ್ಕೊಂಡು ಬಂದು ಅದನ್ನು ಚೆನ್ನಾಗಿ ಪೇಸ್ಟ್ ರೀತಿ ಅದನ್ನು ಹರಿಬೇಕು. ಚೆನ್ನಾಗಿ ಅರೆದು ಅದಕ್ಕೆ ಗೋರೋಜನ, ಪುನುಗು, ಅತ್ತಾರು, ಗಂಧ ಇವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಪೇಸ್ಟು ಅಂದರೆ ಮೈ ರೀತಿ ಅಂದರೆ ಅಂಜನ ಅಂತ ಹೇಳ್ತೀರಲ್ವ, ಆ ರೀತಿ ಮಾಡಿಕ್ಕೋಬೇಕು. ಆ ರೀತಿ ಮಾಡಿಕೊಂಡು ಇದಕ್ಕೆ ಈ ಮಂತ್ರ ಇದೆ ನೋಡಿ, ಈ ಮಂತ್ರನ ನೀವು ಹೇಳ್ಕೊಬೇಕು. ಈ ಮಂತ್ರ ಹೇಳ್ಕೊಂಡು ಇದನ್ನು ಸಿದ್ಧಿ ಮಾಡಿಕೊಂಡು ನೀವು ಹಣೆಯಲ್ಲಿ ಇಟ್ಕೋಬೋದು. ಮತ್ತು ಆ ರೀತಿ ಸ್ವಲ್ಪ ಇದಿರುತ್ತೆ, ನಮಗೆ ಕಷ್ಟ ಆಗುತ್ತೆ ಇದೆಲ್ಲ ಅಂತಂದರೆ ಆ ಗಿಣಗ ಆ ಬೇರನ್ನ ನೀವು ಒಂದು ತಾಯ್ತದಲ್ಲಿ ಹಾಕಿ ಇವೆಲ್ಲ ವಸ್ತುಗಳ ಅರಿಯೋಕ್ಕಾಗಲಿಲ್ಲ ಅಂದರೆ ಹಾಗಾಗಿ ಏನಿದೆ ಗೋರೋಜನ, ಅತ್ತಾರು, ಪುನುಗು, ಜವಾದು ಇವನ್ನೆಲ್ಲ ಹಾಗೆ ಹಾಗೇನೆ ಅದು ಆ ಬೇರಿಗೆ ಚೆನ್ನಾಗೆಲ್ಲ ಸವರ್ಬಿಟ್ಟು ಅದನ್ನು ಅದೆಲ್ಲ ಪೇಸ್ಟ್ ರೀತಿಯೇ ಇರುತ್ತೆ. ಜವಾದು, ಪುನುಗು ಇವೆಲ್ಲ ಒರಿಜಿನಲ್ ತೊಗೊಂಡ್ರೆ ನಿಮಗೆ ಆ ಪೇಸ್ಟ್ ರೀತಿಯೇ ಬರುತ್ತೆ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಇದು. ಒಂದು ಸಾರಿ ತೊಗೊಂಡ್ರೆ ಸುಮಾರು ಕೆಲಸಗಳಿಗೆಲ್ಲ ಬರುತ್ತೆ. ನೀವು ಮಾಡ್ಕೊಳ್ಳೋ ಅಂಥವ್ರಿಗಾದರೆ, ಮಾಡ್ಕೊಳ್ದಿರೋರ್ಗಾದರೆ ಮಾಡೋಕ್ಕೆ ಹೋಗಬೇಡಿ ಇದು.
ಹಾಗಾಗಿ ಇದೇನಾಗುತ್ತೆ, ಈ ರೀತಿ ಆ ಬೇರಿಗೆಲ್ಲ ಬಳದ್ಬಿಟ್ಟು ನೀವು ಅದನ್ನು ಒಂದು ತಾಯ್ತದಲ್ಲಿ ಹಾಕಿ, ಅದು ಮಾಮೂಲಿಯಾಗಿ ನಿಮಗೆ ಗೊತ್ತಿರುತ್ತಲ್ಲ, ಒಂದು ಬ ಶುದ್ಧವಾದ ಒಂದು ಜಾಗದಲ್ಲಿ ಇಟ್ಬಿಟ್ಟು ಭೂತ ಆ ಒಂದು ಪೂಜೆ ಎಲ್ಲ ಮಾಡಿ, ಭೂತ ಅಲ್ಲ ಸಾರಿ, ಅದು ಒಂದು ಪೂಜೆ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಒಂದು ನೈವೇದ್ಯ ಇಟ್ಟು ಊದುಬತ್ತಿ ಅಥವಾ ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ಟು ನಿಮ್ಮ ದೇವರ ಹತ್ರ ಇಟ್ಟು ಇದನ್ನು ಒಂದು ಕೇಳ್ಕೋಬೇಕು. ಇದು ಕೇಳ್ಕೊಳ್ಳೋ ಅಂಥ ಒಂದು ಮಂತ್ರ ಇದು. ಇದಕ್ಕೆ ಮಂತ್ರ ಈ ರೀತಿ ಇರುತ್ತೆ. ಯಾಕೆ ನಿಮಗೆ ಹೇಳಕ್ಕೆ ಬರಲಿಲ್ಲ, ಇದೇನು ಹೊಸ ಮಂತ್ರ ಇದೆ ಇದು ಅಂದರೆ ಹೇಳಕ್ಕೆ ಬರಲಿಲ್ಲ ಅಂದರೆ ನಾನು ಒಂದು ಸಾರಿ ಹೇಳ್ತೀನಿ. ಆದರೆ ನೀವು ಒಂದು ಮೂರು ನಾಲ್ಕು ಸಾರಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬೇಡ ಆದರೆ ಆಮೇಲೆ ನಿಮಗೆ ಅದನ್ನು ಹೇಳಕ್ಕೆ ಈಸಾಗುತ್ತೆ. ಮಂತ್ರ ಈ ರೀತಿ ಇರುತ್ತೆ, ಕೇಳ್ಕೊಳ್ಳಿ. ಓಂ ಕ್ಲೀಂ ಹ್ರೀಂ ಮಗಮಹಿ ನಿರ್ವಾರಾಣ ನಿರ್ವಾರಾಣ ಎಲ್ಲ ನೀವು ನಿರ್ವಾರ ನಿರ್ವಾಣಿ ಅಂತ ಹೇಳ್ತಿದ್ದಲ್ಲ, ನಿರ್ವಾರಾಣ ಉತ್ತರಾಂಡಿ ವೀರಿ ಓಡೋ ಓಡೋಟಿವ, ಓಡೋಡಿ ಅಲ್ಲ ಓಡೋಟಿ, ಟಿ ಇದೆ ಅಲ್ಲಿ, ಓಡೋಟಿವ ಎನ್ ಮುಗಂ ಕರ್ಪುಂ ಕನ್ ಕರ್ಪುಕನ್ ಬೋರೆಲ್ಲ ಮತಿ ಮಯ್ಯಾನಿಕ್ ಸೊಲ್ಕೇಟ್ ಎನ್ ವಶಮಾಗಿ ಪೋಗ. ಅಂದರೆ ಈ ಒಂದು ಆ ಗಿಡಕ್ಕೆ ಹೆಸರು ಅವ್ರು ಹೇಳ್ಕೊಳ್ಳೋ ಅಂತ ಉತ್ತರ ಮಗಾಮಹಿ, ಮಹಾಮಹಿ ಅಂತ ನಾವು ಹೇಳ್ತೀವಿ, ಅವರು ಅದನ್ನು ಮಗಾಮಹಿ ಅಂತ ಹೇಳ್ತಾರೆ. ನಿರ್ವಾಣಿ ಅಂತ ನಾವು ಅಂತೀವಿ, ಅವ್ರು ನಿರ್ವಾಣಿ ಅಂತ ಹೇಳ್ ನಿರ್ವಾರಾಣ ಅಂತ ಹೇಳ್ತಾರೆ. ಉತ್ತರಾಂಡಿ ಎಂದರೆ ಉತ್ತರವನ್ನು ಕೊಡೋಳು ಅಂತಳು ಅಂತ. ವೀರಿ ಅಂದರೆ ವೀರಿ, ಓಡು ಓಡೋಟಿವ ಬೇಗ ಬಾ, ಬಂದು ನನ್ನ ಮುಖವನ್ನು ನನ್ನ ಮುಖದಲ್ಲಿ ಒಂದು ಆಕರ್ಷಣೆಯನ್ನು ಕೊಡು. ಎಲ್ಲರೂ ಅವರ ಮತಿ ಹೋಗಿ, ಮತಿ ಮಯ್ಯಾನಿಕ್ ಅಂತಂದರೆ ಅವರ ಮತಿ ಕಳ್ಕೊಂಡು ನನ್ನ ಹೇಳಿದ ಮಾತು ಕೇಳೋ ರೀತಿ ನನಗೆ ವಶವಾಗಿ ಕೊಡು ಅನ್ನೋದು ಇದು ಅರ್ಥ. ಇದು ಇಷ್ಟೇ. ಇದು ಇದನ್ನು ನೀವು ಒಂದು ಲಕ್ಷದಷ್ಟು ಮಾಡಬೇಕು. ಅದಕ್ಕೆ ಎಷ್ಟು ದಿನ ಏನು ಅಂತಂದರೆ ನಲವತ್ತೆಂಟು ದಿವಸ ತೊಗೋಬೋದು, ಇಲ್ಲ ನಿಮಗೆ ಶಕ್ತಿ ಇದ್ರೆ ಇನ್ನೂ ಬೇಗ ಮಾಡ್ಕೋಬೋದು. ಅದು ನಿಮ್ಮ ಹೇಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಅಮಾವಾಸ್ಯೆಯಿಂದ ಒಂದು ಹದಿನೈದು ದಿವಸದಲ್ಲಿ ಇಟ್ಕೋಬೋದು, ಅಥವಾ ನಲವತ್ತೊಂದು ದಿವಸದಲ್ಲಿ ಇಟ್ಕೋಬೋದು, ಅಥವಾ ಒಂದು ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆ ಕೂಡ ತೊಗೋಬೋದು. ಒಂದು ಲಕ್ಷದಷ್ಟು ಜಪ ಮಾಡಬೇಕು. ಯಾಕೆಂದರೆ ಇದು ಸ್ವಲ್ಪ ನೀವು ಅದನ್ನು ಚೆನ್ನಾಗಿ ಅದನ್ನು ಅಭ್ಯಾಸ ಮಾಡೋದಕ್ಕೇ ಸಾಕಷ್ಟು ದಿನ ತೊಗೊಳುತ್ತೆ ಇದು. ಇದನ್ನು ಯಾಕೆಂದರೆ ಬಾಯಿ ತಿರುಗಬೇಕದು. ಯಾಕೆಂದರೆ ಈಗ ನಮ್ಮ ಕನ್ನಡದಲ್ಲಿ ಒಂದು ರೀತಿ ಬಂದರೆ ಈ ಮಲಯಾಳಿಲಿ ಅಥವಾ ಇದರಲ್ಲಿ ಒಂದು ರೀತಿ ಬರುತ್ತೆ. ಇದನ್ನು ಸರಿಯಾದ ರೀತಿಲಿ ನೀವು ಇದನ್ನು ಸಿದ್ಧಿ ಮಾಡಿಕೊಂಡು ತದನಂತರನೇ ಸಿದ್ಧಿ ಮಾಡ್ಕೋಬೇಕು. ಇದನ್ನು ಹೇಳಿ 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 ಮಂತ್ರನ ಅದು ನಿಮಗೆ ಇದಾದಮೇಲೆ ಅದು ನಿಮಗೆ ಅಭ್ಯಾಸ ಆಗಿದೆ ಅಂತಂದ ಮೇಲೆ ಆಮೇಲೆ ಇದನ್ನು ಜಪ ಮಾಡೋಕ್ಕೆ ಶುರು ಮಾಡಬೇಕು. ಯಾಕೆಂದರೆ ಇದು ಹೇಳಕ್ಕೆ ಬರದೆ ಜಪ ಮಾಡೋಕ್ಕೆ ಹೋಗಬಾರ್ದು, ಮಂತ್ರಗಳು ತಪ್ಪು ಬರುತ್ತೆ. ಮೊದಲು ಇದನ್ನು ಸರಿಯಾದ ರೀತಿಲಿ ನಿಮ್ಗೆ ಬರೋ ರೀತಿ ಅಭ್ಯಾಸ ಮಾಡಿ ತದನಂತರ ನೀವು ಜಪ ಮಾಡಿ. ಇನ್ನೂ ಒಂದು ಬಾರಿ ಬೇಕಾದ್ರೆ ಹೇಳ್ತೀನಿ ಮಂತ್ರ.
ಓಂ ಕ್ಲೀಂ ಹ್ರೀಂ ಮಗಾಮಹಿ ನಿರ್ವಾಣಿ ನಿರ್ವಾರಾಣ ನಿರ್ವಾರಾಣ ಉತ್ತರಾಣಿ ವೀರಿ ಓಡೋಟಿವ ಎನ್ ಮುಗಂ ಕರ್ಪುಂ ಕನ್ ಬೋರೆಲ್ಲ ಮತಿ ಮಯ್ಯಾನಿಕ್ ಸೊಲ್ಕೇಟ್ ಎನ್ ವಶಮಾಗಿ ಪೋಗ. ಇಷ್ಟೇ ಇದ್ರದ್ದು. ಇದನ್ನು ತಗೊಂಡು ಇದನ್ನು ಈ ರೀತಿ ಹೇಳಿ ನೀವು ಆ ತಾಯ್ತದಲ್ಲಿರೋದನ್ನ ಅಥವಾ ಬೇರ್ಗೆ ಹೇಳಿದ್ನಲ್ವ, ಈ ಕೆಲವೊಂದು ವಸ್ತುಗಳನ್ನೆಲ್ಲ ಹೇಳಿದ್ರೆ ಆ ವಸ್ತುಗಳನ್ನ ಅದಕ್ಕೆಲ್ಲ ಸವರ್ಬಿಟ್ಟಾದರೂ ನೀವು ತಾಯ್ತದಲ್ಲಿ ಹಾಕ್ಕೋಬೋದು, ಅಥವಾ ಅದನ್ನು ಪೇಸ್ಟ್ ಮಾಡಿ ಈ ಬೇರು ಸಮೇತ ಹೇಳಿದಂಥ ವಸ್ತು ಮೇಲೆ ಮೊದಲು ಹೇಳಿದಂಥ ವಸ್ತುಗಳನ್ನೆಲ್ಲ ಅದನ್ನು ಪೇಸ್ಟ್ ಮಾಡಾದರೂ ಪರವಾಗಿಲ್ಲ, ಪೇಸ್ಟ್ ಮಾಡಿ ಅದನ್ನು ಒಂದು ತಾಯ್ತದಲ್ಲಿ ಕೂಡ ತುಂಬಿ ಇದನ್ನು ನೀವು ಹಾಕ್ಕೋಬೋದು. ಎರಡರಲ್ಲಿ ನಿಮ್ಗೆ ಯಾವ್ದು ರೀತಿ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ಆ ರೀತಿ ಮಾಡಿಕೊಂಡು ಇದನ್ನು ಈ ಒಂದು ಲಕ್ಷ ಆದಮೇಲೆ, ಇದು ಒಂದು ಲಕ್ಷ ಆದಮೇಲೆ ಇದನ್ನು ನೀವು ಕಟ್ಕೋಬೇಕು. ಪೂಜೆ ಎಲ್ಲ ಮಾಡಿ ಮತ್ತೊಮ್ಮೆ ಅದಕ್ಕೆ ಪೂಜೆ ಎಲ್ಲ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ನಿಮ್ಮ ಮನೆ ದೇವ್ರ ಮುಂದೆ ಇಟ್ಟು ಇದನ್ನು ನೀವು ಕಟ್ಕೋಬೇಕಾಗುತ್ತೆ. ಈ ರೀತಿ ಕಟ್ಕೊ ಕಟ್ಕೊಂಡಾಗ ಪ್ರತಿಯೊಬ್ಬರು ನೀವು ಹೇಳ್ದಂಗೆ ಕೇಳ್ತಾರೆ ಅನ್ನೋದು ಈ ಒಂದು ಮಂತ್ರದ ಒಂದು ಇದು ಇದೆ. ಅದನ್ನು ಆ ರೀತಿ ನಿಮಗೆ ಯಾರಿಗಾದ್ರೂ ಈ ರೀತಿ ನಾನು ಒಬ್ಬ ಮಜ ಮನೆಗೆ ಯಜಮಾನ ಆಗಬೇಕು, ಅಥವಾ ನನ್ನ ಒಂದು ಒಂದು ಕ ಯಾವುದೋ ಒಂದು ಕಾರ್ಖಾನೆ ಇದೆ, ಅಥವಾ ನಂದು ಏನೋ ಒಂದು ಹೋಟೆಲ್ ಇದೆ, ಅಥವಾ ಅಂಗಡಿ ಇದೆ, ಅಲ್ಲಿ ನನ್ನ ನೌಕರರಿದ್ದಾರೆ, ಅವರು ನಾನು ಹೇಳ್ದಂಗೆ ಕೇಳಬೇಕು ಇಂಥದ್ದಿದ್ರು, ಅಥವಾ ಮನೆಯಲ್ಲಿ ಒಬ್ಬರು ಇರ್ತೀರ, ಅದ್ರಲ್ಲಿ ನಾನು ಯಜಮಾನಾಗಿ ನಾನು ಹೇಳ್ದಂಗೆ ಕೇಳಬೇಕು, ಯಾರೂ ನನ್ನ ಮಾತು ಕೇಳೋದಿಲ್ಲ ಅನ್ನೋರು, ಇಂಥವ್ರು ಯಾರಿಗಾರು ಈ ರೀತಿ ಒಂದು ಇತ್ತು ಅಂದರೆ ಅದನ್ನು ನೀವು ಈ ರೀತಿ ಮಾಡ್ಕೊಂಡು ಸಿದ್ಧಿ ಹಾಗೆ ಮಾಡ್ಕೋಬೋದು. ಅಂದರೆ ಅಕ್ಷರಗಳು ಸರಿಯಾಗಿ ಸ್ಪಷ್ಟವಾಗಿ ನಾವೇ ಹೇಳಬೇಕಾದ್ರೆ ಒಂದೊಂದು ಸಾರಿ ಸ್ಪಷ್ಟತೆ ಹೋಗುತ್ತೆ. ಹಾಗಾಗಿ ನೀವು ಹೇಳಬೇಕಾದ್ರೆ ಮೊದಲು ಇದನ್ನು ಮಂತ್ರ ಹೇಳಿ ಹೇಳಿ ಆದಮೇಲೆ ನೀವು ಇದನ್ನು ಜಪ ಮಾಡೋಕ್ಕೆ ಶುರು ಮಾಡ್ಕೊಳ್ಳಿ. ಜಪ ಮಾಲೆ ಬೇಕು ಅಂದರೆ ನಿಮಗೆ ರುದ್ರಾಕ್ಷಿ ಆಗುತ್ತೆ, ಕಮಲದ ಬೀಜ ಅಥವಾ ಸ್ಫಟಿಕ ಮಾಲೆ. ಸ್ಫಟಿಕ ಮಾಲೆ ರುದ್ರಾಕ್ಷಿ ಎರಡು ಆಪ್ಷನ್ ಭಾಳ ಚೆನ್ನಾಗಿರುತ್ತೆ. ಅದು ಸಿಕ್ಕಿಲ್ಲ ಅಂದರೆ ಮೂರನೇ ಆಪ್ಷನ್ ಬಂದು ನಿಮಗೆ ಕಲ್ಮ ಕಮಲದ ಬೀಜ ಇರುತ್ತೆ. ಆದಷ್ಟು ರುದ್ರಾಕ್ಷಿ ತೊಗೊಳ್ಳಿ, ಇಲ್ಲಾಂದರೆ ಸ್ಫಟಿಕ ತೊಗೊಳ್ಳಿ. ಅವೆರಡು ಸಿಕ್ಕಲಿಲ್ಲ ಅಂದರೆ ಮೂರನೇ ಆಪ್ಷನ್ನು ಇದು ತೊಗೊಳ್ಳಿ, ಅದು ಆ ಥರ ತೊಗೊಳ್ಳಿ. ಇದನ್ನು ಸಿದ್ಧಿ ಮಾಡ್ಕೊಂಡು ನೀವು ಧಾರಣೆ ಮಾಡಿದಾಗ ಪ್ರತಿಯೊಬ್ಬರು ನಿಮ್ಮ ಮಾತನ್ನು ಕೇಳ್ತಾರೆ. ನೀವು ಹೇಳ್ದಂಗೆ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಅದು ನಾವು ಹೇಳ್ದಂಗೆ ಎಲ್ಲರೂ ಕೇಳಬೇಕು, ನಾವು ಹೇಳ್ದಂಗೆ ಎಲ್ಲರೂ ಮಾತಾಡಬೇಕು, ನಮ್ಮ ಹೇಳಿದಂಥ ಮಾತಿಗೆ ಬೆಲೆ ಕೊಡಬೇಕು. ಅಂದರೆ ಹೇಳ್ದಂಗೆ ಕೇಳ್ತಾರೆ ಅಂದರೆ ಏ ಕುತ್ಕೊ ಅಂದರೆ ಕುತ್ಕೋ, ಎದ್ದೋಳು ಓಡೋ ಆ ರೀತಿ ಅಲ್ಲ. ನಾನು ಹೇಳ್ತಿರೋ ಒಬ್ಬ ಮನೆ ಯಜಮಾನ ಅಥವಾ ಯಜಮಾನಿಗೆ ಏನು ಒಂದು ಮರ್ಯಾದೆ ಬೇಕು, ಏನು ಅವ್ರಿಗೊಂದು ಗೌರವ ಬೇಕು, ಅದು ಇಲ್ಲಿ ನಾನು ಹೇಳ್ತಿರೋದು. ಬೇರೆ ರೀತಿ ಎಲ್ಲ ನೀವು ತಿಳ್ಕೊಂಡು ಏನೋ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ರೀತಿ ಮನೆಗೆ ಒಬ್ಬ ಯಜಮಾನ ಆಗ್ಬೋದು ಅಥವಾ ಒಂದು ಅಂಗಡಿ ಯಜಮಾನ ಆಗ್ಬೋದು, ಮನೆಯಲ್ಲಿಗೆ ಈ ರೀತಿಯಾಗಿರುವಂಥದ್ದಕ್ಕೆ ನಾನು ಹೇಳಿದ್ದೀನಿ. ಇದನ್ನು ಸರಿಯಾದ ರೀತಿಲಿ ಮಾಡ್ಕೊಂಡು ನೀವು ಸಿದ್ಧಿ ಮಾಡಿಕೊಂಡೆ ಇದು ಸರಿಯಾದ ಕೆಲಸ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಸಾಕಷ್ಟು ಜನ ಕೇಳ್ತಿರ್ತಾರೆ, ನಮ್ಮ ಮನೇಲಿ ಹೇಳಿದ ಮಾತು ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ, ಹೇಳಿದ ಮಾತು ಕೇಳಲ್ಲ. ಈ ರೀತಿ ಆದಾಗ ನೀವು ಕೂಡ ಅಂದರೆ ಇದನ್ನು ದುರುಪಯೋಗ ಪಡಿಸ್ಕೋಬಾರ್ದು ಅಷ್ಟೇ. ದುರುಪಯೋಗ ಪಡಿಸ್ಕೊಂಡ್ರೆ ಆ ನೀವು ಎಷ್ಟು ಲಕ್ಷ ಹೇಳ್ಕೊಂಡ್ರು ಅದು ಸಿದ್ಧಿ ಆಗಲ್ಲ. ಅಂದರೆ ನಿಮ್ಮ ಒಂದು ಅಹಂಕಾರಕ್ಕೆ ಆ ಒಂದು ಇದಕ್ಕೆ ನೀವು ಮಾಡ್ಕೊಂಡ್ರಿ, ಹಾಳು ರೀತಿ ಜನ ನಡ್ಸ್ಕೋಬೇಕು ನಾನು ಅಂತ ಮಾಡಿಕೊಂಡ್ರೆ ಇದು ಆ ಒಂದು ಕೆಟ್ಟಗಿದೆ ಅಲ್ಲ, ಒಳ್ಳೆ ರೀತಿಲಿ ಇದು ಬರಬೇಕು ಅನ್ನೋದಿದ್ದರೆ ಗೌರವ ಅಭಿಮಾನ ಅನ್ನೋದು ನಾನು ಇಲ್ಲಿ ಹೇಳ್ತಿದ್ದೀನಿ. ಆ ರೀತಿಯಾಗಿರಬೇಕು ಅಂತ ಇದನ್ನು ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಬೇರೆಯವ್ರಿಗೂ ಕೂಡ ಇದನ್ನು ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.